ಚಿಕ್ಕಮಗಳೂರು ಜಿಲ್ಲೆಯ ಕಳಸ ತಾಲೂಕಿನ ಸಂಸೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವ ಕಳಗೋಡು ಗ್ರಾಮದ ಹೊಸಮಠ ರಸ್ತೆಯ ದುರಸ್ಥಿತಿ ಕಂಡು ಹಲವು ಬಾರಿ ಗ್ರಾಮ ಪಂಚಾಯಿತಿಗೆ ಮನವಿ ಮಾಡಿದರೂ ಯಾವುದಕ್ಕೂ ಸ್ಪಂದಿಸದ ಸಂಸೆ ಗ್ರಾಮ ಪಂಚಾಯಿತಿಯ ಅಧಿಕಾರಿಗಳು ಈ ಕೆಸರುಮಯ ರಸ್ತೆಯಲ್ಲಿ ಓಡಾಡುವುದೇ ತುಂಬ ಕಷ್ಟಕರ ವಿಷಯ. ಶಾಲೆಗೆ ಹೋಗುವ ಮಕ್ಕಳು ದಿನನಿತ್ಯ ಕೆಸರುಮಯದ ರಸ್ತೆಯಲ್ಲಿ ನಡೆದುಕೊಂಡು ಹೋಗುವ ಸ್ಥಿತಿ ಹೆಚ್ಚಾಗಿದೆ. ಪತ್ರಿಕೆ ಮಾಧ್ಯಮದಲ್ಲೂ ಪ್ರಸಾರವಾದರೂ ಎಚ್ಚೆತ್ತುಕೊಳ್ಳದ ಅಧಿಕಾರಿಗಳು, ಈ ಅಧಿಕಾರಿಗಳಿಗೆ ನಾಚಿಕೆಯಾಗಬೇಕು ಎಂದು ಆ ಗ್ರಾಮದ ಗ್ರಾಮಸ್ಥರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಇದು ಕಳಗೋಡು ಗ್ರಾಮದ ಜನರು ಸೇರಿ ಹೊಸಮಠ ರಸ್ತೆಯ ಗುಂಡಿಗಳನ್ನು ಮುಚ್ಚುವಲ್ಲಿ ಯಶಸ್ವಿಯಾಗಿದ್ದಾರೆ.
ಪಂಚಾಯತಿಗೆ ಅರ್ಜಿ ಮಾಡೀವಿ. ಪಂಚಾಯತಿ ಗ್ರಾಮಸ್ಥರ ರೋಡು ಏನಂತ ನೋಡಿಲ್ಲ ಅವರು. ಈಗ ನಾವು ಊರವರೆಲ್ಲ ಸೇರಿ ರೋಡನ್ನು ಊರರ ಅರವತ್ತೆಪ್ಪತ್ತು ಮಕ್ಕಳು ಸ್ಕೂಲಿಗೆ ಹೋಗ್ತಾರೆ. ಆದರೆ ಯಾರೂ ಅದನ್ನು ಬಗೆಹರಿಸರಿಲ್ಲ. ನಮ್ಮ ಕಷ್ಟ ನಾವೇ ಈಗ ಪರಿಹಾರ ಮಾಡ್ಕೊಂಡಾಗಿ ಊರವರೆಲ್ಲ ಸೇರಿ ಜನ ಸೇರಿ ಎಲ್ಲ ಬಂದೀವಿ. ಮಾತಾಡ್ರಿ ಎಲ್ಲ.
ರೋಡ್ ರಿಪೇರಿ ಮಾಡ್ತಿದ್ದಾರೆ. ಯಾಕೆ ಅಂತ ಹೇಳಿದ್ರೆ ಶಾಲೆ ಮಕ್ಕಳಿಗೆ ಹೋಗೋಕ್ಕಾಗದ ಕಾರಣದಿಂದ ಈ ಶ ಈ ರೋಡನ್ನು ಊರ್ನವರೇ ರಿಪೇರಿ ಮಾಡ್ತಿರೋದು. ಇದೊಂದು ದುರ ದುರದೃಷ್ಟಕರ.
ಕ್ಷಣ ಕ್ಷಣದ ಸುದ್ದಿಗಳನ್ನು ವೀಕ್ಷಿಸಲು ನ್ಯಾಷನಲ್ ಮೀಡಿಯಾ Karnatakaವನ್ನು ಈಗಲೇ ಸಬ್ಸ್ಕ್ರೈಬ್ ಮಾಡಿ.